ಸಮಸ್ಯೆ ಆಗಬಾರ್ದು ಅಂತ ಮಾಡಿದ್ದಾರೆ. ಏನೇನು ಇದೆಯೋ ಅದ್ರ ಬಗ್ಗೆ ನಿಮಗೂ ದೌರ್ಜನ್ಯ, ನಿಮಗೂ ದೌರ್ಜನ್ಯ, ಯಾಕಂದರೆ ಎಲ್ಲ ಬಸ್ಸು ಇಲ್ಲಿ ನೂರಾರು ವರ್ಷಗಳಿಂದ ಜಿಲ್ಲಾಧಿಕಾರಿ ಆರ್ ಟಿ ಒ ಕಚೇರಿ, Jayanagar police station, State Bank of India, ಇನ್ನೂ ಹತ್ತು ಹಲವು ಖಾಸಗಿ ವಾಣಿಜ್ಯ ವ್ಯವಹಾರ ನಡೆಸಿರೋ ಸ್ಥಳ. ಅದು ಮಧ್ಯಭಾಗ ಆಗಿರೋದ್ರಿಂದ ಅದನ್ನೆಲ್ಲರೂ ಬಳಸ್ಕೋತಾ ಇದ್ದಾರೆ, ಪಾರ್ಕಿಂಗಿಗೆ ಎಲ್ಲದಕ್ಕೂ ಬಳಸ್ಕೋತಾ ಇದ್ದಾರೆ. ಮತ್ತು ನಿಮ್ಮದು ಎರಡು ಸಾವಿರದ ಮೂವತ್ತೊಂದರ ದೊಡ್ಡ ಯೋಜನೆ ಏನಿದೆಯಲ್ಲ, ಯಾವುದದ್ದು ಸಿ ಡಿ ಪಿದು, ಅದರಲ್ಲೂ ಕೂಡ ಇದಕ್ಕೆ ಗ್ರೀನರಿ ಇದೆ. ಈ ಗ್ರೀನ್ರಿನಲ್ಲಿ ತುಂಬ ಸ್ಪಷ್ಟವಾಗಿದೆ, park, open space, burial ground, play ground. ನಾನು ಯಾಕೆ ಇದು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ಸ್ಪಷ್ಟವಾಗಿದ್ದರೂ ಕೂಡ ಇದು ನಾವು ಇಷ್ಟು ದಿನ ಅದನ್ನು ನಾವು ಅಬ್ಸರ್ವ್ ಮಾಡಿಲ್ಲ. ಇದು ಇವತ್ತಿನಕ್ಕೆಲ್ಲ, ಇದು ಎರಡು ಸಾವಿರದ ಮೂವತ್ತೊಂದರ ತನಕನೂ ಕೂಡ ಇದು ಮಾಸ್ಟರ್ ಪ್ಲ್ಯಾನ್ ಇದು, ಆಯಿತಾ? ಇದಾದ ಅದಾದ ನಂತರ ಎರಡು ಸಾವಿರದ ಆರುನೂರ ಎಪ್ಪತ್ತು ಚದರಡಿ ವಿಸ್ತೀರ್ಣದ ಸ್ವತ್ತು. ಇದರಲ್ಲಿ ಇನ್ನೊಂದು ನೀವು ಗಮನಿಸಬೇಕು ಅಂತಂದರು, ಹಲವು ಹಲವು ಪಟ್ಟಭದ್ರ ಹಿತಾಸಕ್ತಿ ಉಳ್ಳ ವ್ಯಕ್ತಿಗಳು ಅನುಸೂಚಿತ ಸ್ವತ್ತನ್ನು ಈದ್ಗಾ ವಕ್ಫಿಗೆ ಸೇರಿದ ಸ್ವತ್ತೆಂದು ತಪ್ಪಾಗಿ ಅರ್ಥೈಸಿಕೊಂಡು ಕಾನೂನು ಬಾಹಿರವಾಗಿ ಸ್ವತ್ತಿನ ಸು ಪಶ್ಚಿಮ ದಿಕ್ಕದಲ್ಲಿರುವ ವಕ್ಫ್ ಮಂಡಳಿಗೆ ಸೇರಿದ ಎನ್ನುವುದಕ್ಕೆ ಸೂಕ್ತ ದಾಖಲೆಗಳು ಇಲ್ಲದಿದ್ದರೂ ನಿಯಮ ಬಾಹಿರವಾಗಿ ಖಾತೆ ಮಾಡಿಕೊಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಅಂದಿನ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಭೂಮಾಲೀಕರು ಸಲ್ಲಿಸಿದ ನಕ್ಷೆ ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿಯೇ ಇದು ಇರೋ ಇಲ್ಲದಿರುವುದು ಗುರುತಿಸಿರುತ್ತಾರೆ ಮತ್ತು ಸದರಿ ಸ್ಥಳದ ವಿಳಾಸವು ಗೆಜೆಟ್ ನೋಟಿಫಿಕೇಶನ್ನಲ್ಲಿ ಇರುವುದಿಲ್ಲ. ಹಾಗಾಗಿ ಕೇವಲ ಸ್ಥಳ ತನಿಖೆ ವರದಿ ಮೇರೆಗೆ ಅರ್ಜಿದಾರರ ವಕ್ಫ್ ಆಸ್ತಿ ಕಾರ್ಯಪಡೆ ಕೋರಿಕೆಯನ್ನು ದಾಖಲಿಸುವುದು ಸೂಕ್ತವಾಗಿರುವುದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿರುತ್ತಾರೆ. ನಾನು ಯಾಕೆ ಇದನ್ನಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದರೆ, ಇದು ನಾಳೆ ನೀವು ರಿಪೋರ್ಟ್ ಕಳಿಸೋಂಥ ಸಂದರ್ಭ ಸಂದರ್ಭ ಹೆಚ್ಚು ಕಡಿಮೆ ವಾರದಲ್ಲೇ ಕಳಿಸ್ತೀರಲ್ವ ನೀವು?
ಆ, ಇದು ಮತ್ತೆ ಇನ್ನೊಂದು ಹಿಯರಿಂಗ್ ಇದೆ ಸರ್. ಎರಡು ಪಿಟಿಷನ್ ಇತ್ತು. ಒಂದು ಪಿಟಿಷನ್ ಜಡ್ಮೆಂಟ್ ಜಡ್ಮೆಂಟ್ ರಿಸರ್ವ್ ಆಗಿದೆ. ಮತ್ತೊಂದು ಪಿಟಿಷನ್ ಶುಕ್ರವಾರ ಇಟ್ಕೊಂಡಿದ್ದೀವಿ.
ಅಲ್ಲ, ನಿಮ್ಗೆ ಹದಿನೇಳು ಒಂಬತ್ತರೊಳಗೆ ಕಳಿಸ್ಬೇಕು ಅಂತ ಸುದ್ದಿ ಇದೆಯಲ್ಲ.
ಇಲ್ಲ, ಮ- ಆ ಜಡ್ಮೆಂಟ್ ಆ ಪಿಟಿಷನ್ ರಿಸರ್ವ್ ಆಗಿದೆ ಜಡ್ಮೆಂಟ್.
ಹೌದಾ? ಹಾಂ. ಸೊ ಇನ್ನೊಂದು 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 ವಾರ.
ಇನ್ನೊಂದು ಇನ್ನೊಂದು ಪಿಟಿಷನ್ ಇದೆ. ಆ ಪಿಟಿಷನ್ ಶುಕ್ರವಾರ ಇಟ್ಕೊಂಡಿದ್ದೀವಿ.
ಹಾಂ, ಸರಿ.
ಎರಡಿದೆ.
ಅದ್ರ ಪ್ರಕಾರನೇ ಕೆಲಸ ಮಾಡಿದ್ದಾರೆ. ಇದು ಸರಿಯಾದ್ದಲ್ಲ ಇದು.
ನಾನು ಅದಕ್ಕೆ ಇದು ಜಡ್ಜ್ಮೆಂಟು ಇನ್ನೂ ಮಾಡಿಲ್ಲ ನೀವು, ರಿಪೋರ್ಟ್ ಇನ್ನೂ ಜಡ್ಜ್ಮೆಂಟು ರಿಪೋರ್ಟು ಎಲ್ಲ ಕಳಿಸಾದ ನಂತರ ನಾವು ನೀವು ಬಡದಾಡ.
ರಮೇಶಣ್ಣ, ಸ್ವಲ್ಪ ಒಳಗೆ ಬಿಡಿ.
ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಇರೋಂಥ ಮೈ ಆಟದ ಮೈದಾನ ಏನಿದೆ ಅದು ಕಾರ್ಪೊರೇಷನ್ಗೆ ಉಳಿಸ್ಕೋಬೇಕು. ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನರು ಪ್ರಯತ್ನ ಮಾಡ್ತಾರಂತ ವಕ್ಫ್ ಬೋರ್ಡಿಗೆ ಅದು ಹೋಗಬಾರ್ದು ಅನ್ನೋದಕ್ಕೋಸ್ಕರ ದಾಖಲೆಗಳ ಸಮೇತ ಇವತ್ತು ಮಾನ್ಯ ಕಾರ್ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅವರು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಇದು ಉಳಿಸೋಂಥ ಪ್ರಯತ್ನ ಮಾಡೋ ದಿಕ್ಕಿನಲ್ಲಿ ಗಮನಿಸ್ತೀನಿ ಅಂತ ಅಂಶ ಕೂಡ ಹೇಳಿದ್ದಾರೆ. ಎರಡನೇದು ಬಹಳ ಮುಖ್ಯದ್ದು ಮತ್ತು ಸಂತೋಷದ್ದು ಅಂತಂದರೆ, ಜಗದ್ಗುರು ಪಂಚಪೀಠಾಧೀಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ. ಈ ಐದು ಜನ ಸ್ವಾಮೀಜಿಗಳು, ಪಂಚಪೀಠ ಸ್ವಾಮಿಗಳು ಹದಿನಾರು ವರ್ಷದಿಂದ ಒಟ್ಟಿಗೆ ಇರಲಿಲ್ಲ ಅವರು. ಈ ಮೊನ್ಮೊನ್ನೆ ಎಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ, ನಾನು ಆ ಐದು ಜನ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದೆ. ನೀವು ಇಡೀ ಸಮಾಜಕ್ಕೆ ನೀವು ಮಾರ್ಗದರ್ಶನ ಮಾಡೋರು, ನಿಮ್ಮ ಆಶೀರ್ವಾದ ತಗೊಳ್ತಿರೋರು ನಾವು, ನೀವು ಒಟ್ಟಾಗಿ ನಮಗೆ ಆಶೀರ್ವಾದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಒಟ್ಟಾಗಬೇಕು ಒಟ್ಟಾಗಬೇಕು ಅಂತ ಐದು ಜನರ ಹತ್ರ ನಾನು ಖಾಸಗಿಯಾಗಿ ಮಾತಾಡ್ತಾ ಇದ್ದೆ. ಬರತ್ತಪ್ಪ ಕಾಲ ಅಂತ ಹೇಳ್ತಾ ಇದ್ರು ಅವರಲ್ಲೂ. ಆ ದಿಕ್ಕಲ್ಲಿ ಇವತ್ತು ಇಪ್ಪತ್ತೊಂದು ಇವತ್ತನೇ ತಾರೀಕು ಇವತ್ತು ದಾವಣಗೆರೆಯಲ್ಲಿ ಈ ಪಂಚಪೀಠದ ಎಲ್ಲ ಸ್ವಾಮಿಗಳು ಸೇರ್ತಾ ಇರೋದು ತುಂಬ ಸಂತೋಷ. ಹದಿನಾರು ವರ್ಷದ ನಂತರ ಅವರೆಲ್ಲರೂ ಸೇರ್ತಾ ಇದ್ದಾರೆ. ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋದಕ್ಕೆ ಅವ್ರು ಒಟ್ಟಾಗಿರೋದು ನಮಗೆ ತುಂಬ ಸಂತೋಷ. ಇದೇ ರೀತಿ ಇದೇ ರೀತಿ ಇನ್ನು ಅಲ್ಲೊಂದು ಇಲ್ಲೊಂದು ಸಮಾಜದಲ್ಲೂ ಕೂಡ ಸ್ವಾಮಿಗಳಲ್ಲೇ ಒಡಕಿದೆ. ಆ ಒಡಕನ್ನು ಬಿಟ್ಟು ಅವರೆಲ್ಲ ಒಟ್ಟಾಗಿ ನಮಗೆ ಮಾರ್ಗದರ್ಶನ ಮಾಡಲಿ ಅಂತೇಳಿ ಅವ್ರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಈ ಪಂಚಪೀಠದ ಐದು ಜನ ಸ್ವಾಮಿಗಳು ಒಟ್ಟಿಗೆ ಸೇರ್ಕೊಂಡಿರೋದು ತುಂಬ ಸಂತೋಷ. ಅವರ ಪ್ರಯತ್ನಕ್ಕೆ ಮುಂದೆ ಬರೋಂಥ ದಿನ ಇಡೀ ಹಿಂದೂ ಸಮಾಜ ಅವ್ರ ಜೊತೆ ನಾವು ಇರ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ಮೊದಲನೇದು. ಎರಡನೇದು, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಪ್ರಧಾನಮಂತ್ರಿಯವರು ಬೊಗಳ್ತಾರೆ ಅನ್ನೋಂಥ ಮಾತುಗಳು ಹೇಳ್ತಿದ್ದಾರೆ. ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಈ ರೀತಿ ಬೊಗಳಂಥ ಮಾತುಗಳಾಡಿದರೆ ಅದಕ್ಕೆ ಯೋಗ್ಯ ಅವನು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಹಿರಿಯರು, ಇಡೀ ದೇಶದಲ್ಲಿ ರಾಷ್ಟ್ರ ರಾಷ್ಟ್ರ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಆ ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ತರ್ತಾ ಇರೋರು, ಅನೇಕ ಸಂದರ್ಭದಲ್ಲಿ ಅದೇ ರೀತಿ ಒಳ್ಳೆ ಥರದಲ್ಲಿ ನಡ್ಕೊಂಡ್ಬಂದಿದ್ದಾರೆ. ಅವ್ರ ಬಾಯಲ್ಲಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಈ ರೀತಿ ಬೊಗಳ್ತಾ ಇದ್ದಾರೆ ಅನ್ನೋಂಥ ಮಾತು ಬಳಸಿರೋದು ನಮ್ಮ ಇಡೀ ದೇಶದ ಎಲ್ಲ ರಾಷ್ಟ್ರಭಕ್ತಿಗೂ ಕೂಡ ಒಂದು ರೀತಿಯ ಅಪಮಾನ ಆಗಿದೆ. ನಾನು ಈ ಸಂದರ್ಭದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಪ್ರಾರ್ಥನೆ ಮಾಡ್ತೀನಿ, ಆಕಸ್ಮಿಕ ನಿಮ್ಮ ಬಾಯಲ್ಲಿ ಬಂದಿದ್ರೆ ಇದನ್ನು ಕ್ಷಮೆ ಕೇಳಿ, ಇಲ್ಲ ಅಂತಂದರೆ ನೀವು ಅನುಭವಿಸ್ಬೇಕಾಗತ್ತೆ. ಈ ಮಾತನ್ನು ಹೇಳ್ತೀನಿ. ಮತ್ತು ನಾನು ಹೇಳ್ತೀನಲ್ಲ, ನಿಮ್ಮ ಮಗ ಬೊಗಳ್ಕೋತಾನೆ ಇರ್ತಾನೆ. ಆ ಬೊಗಳೋದಕ್ಕೆ ಪ್ರಿಯಾಂಕ್ ಖರ್ಗೆ ಮುಂದೆ ಯಾವತ್ತೂ ಅವನ ಬಾಯಲ್ಲಿ ಏನೇನು ಪದಗಳು ಬರ್ತಾ ಇರುತ್ತೋ ಅವನಿಗೆ ಜ್ಞಾನ ಇರಲ್ಲ. ಆ ದಿಕ್ಕಲ್ಲಿ ನೀವು ಹೋಗಬಾರ್ದು, ಇದು ನನ್ನ ಪ್ರಾರ್ಥನೆ.
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಇರುವಂಥ ಒಂದು ಖಾಲಿ ಜಾಗದಲ್ಲಿ ವಿಸ್ತೀರ್ಣ ಬಂದು ಹೆಚ್ಚುವರಿಯಾಗಿದೆ ಮತ್ತು ಒಡೆತನವನ್ನು ಬದಲು ಮಾಡಿದೆ ಅಂತ ಅಂತಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರುವಂಥ ವಿಷಯದ ಬಗ್ಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲೊಂದು ಕರ್ನಾಟಕ ಕಾರ್ಪೊರೇಷನ್ ವಿಧಿ ನೂರ ಹದಿನಾಲ್ಕು ಎ ಅನ್ವಯ ಪುನರ್ ಪರಿಶೀಲನಾ ಅರ್ಜಿಗಳು ದಾಖಲಾಗಿರುತ್ತೆ. ಈ ಅರ್ಜಿಗಳನ್ನು ಸೂಕ್ತವಾಗಿ ಇತ್ಯರ್ಥ ಮಾಡಿಲ್ಲ ಅಂತ ಅಂದ್ಬಿಟ್ಟು ಒಂದು ಅರ್ಜಿ ಬಂದ್ಬಿಟ್ಟು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುತ್ತೆ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಎಂಟು ವಾರಗಳ ಕಾಲಾವಕಾಶಗಳನ್ನು ಸದರಿ ಅರ್ಜಿಯನ್ನು ಇತ್ಯರ್ಥ ಮಾಡಲು ನೀಡಲಾಗಿರುತ್ತೆ. ಅದರಂತೆ ಈಗ ಹಲವಾರು ಹಂತದ ವಿಚಾರಣೆಗಳು ನಡೆದುಬಿಟ್ಟು ಈಗ ಜಡ್ಜ್ಮೆಂಟ್ ಬಂದ್ಬಿಟ್ಟು ಒಂದು ಪ್ರಕರಣದ ಬಗ್ಗೆ ರಿಸರ್ವ್ ಆಗಿರುತ್ತೆ. ಮತ್ತೊಂದು ಪ್ರಕರಣಕ್ಕೂ ಕೂಡ ಆ್ಯಕ್ಚುಲಿ ಪ್ರಕರಣ ವಿಚಾರಣೆ ಹಂತದಲ್ಲಿದೆ. ಶುಕ್ರವಾರ ಬಂದ್ಬಿಟ್ಟು ಅದು ಮತ್ತೆ ಮುಂದಿನ ವಿಚಾರಣೆ ದಿನಾಂಕ ನಿರ್ಧಾರ ಆಗಿರುತ್ತದೆ. ಆ ವಿಚಾರಣೆಯ ನಂತರ ನಿಯಮಾನುಸಾರ ಕ್ರಮ ಆದೇಶ ಪ್ರಕಟ ಆಗುತ್ತೆ.